ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡಿ?
ಹಾ.
ಬುಕ್ ಎಲ್ಲ ಇಟ್ಕೊಂಡಿಲ್ಲ?
ಹಾ, ಬಾ.
ಹಾ, ಬಾಯಿಗೆ ಹೋಗ್ಬರ್. ಈಗ ನಿನ್ ಬುಕ್ ಇಲ್ಲ ಐತ್ ನೋಡಿದ, ಮತ್ತೇನೆಲ್ಲ ಇಟ್ಕೊಂಡಿ ಅಂತಿ? ತಗೋ ಇಟ್ಕೋ. ಇವತ್ತು ಎಕ್ಸಾಮ್ ಅದ ನೋಡಿ, ಎಲ್ಲ ಚಲೋತ್ನಾಗ ಓದ್ಕೊಂಡಿ, ಪೇಪರ್ ಗೀಪರ್ ಇಟ್ಕೊಂಡಿಲ್ಲ?
ಹಾ, ನನ್ ಕಡೆ 3 ಪೇಪರ್ ಅದಾವ್.
ಹ್ಮ್ ಹ್ಮ್ ಬಾ, ಹೋಗ್ಬರೋ ನೀ ಶಾಲಿಗೆ.
ಸರಿ.
ಕೈಯಾಗ ಹಿಡ್ಕೊಂಡ್ ಬಾ ಈಗ.
ಇಲ್ಲೇಡ ಬ್ಯಾಗ್ನಾಗ.
ಬಾ.
ನಡಿ.
ಅಪ್ಪನ ಕೈಲಿ ಬೈಸ್ಕೊಂಡ್ ಬೈಸ್ಕೊಂಡ್ ನೋಡಕ್ಕಿ ಮುಖ ಹೆಂಗಾಗೈತಿ. ಬರೋವಾಗ ಹಂಗ ನಕ್ಕೊಂತ ಇದ್ಲ, ಈಗ ನೋಡ ಅಳಿಯನ್ ಕುಡ್ದಂಗ ಆಗೈತಿ. ತಗೋ, ಮಳಿ ಒಂದು ಜೋರ್ ಬರತೈತಿ, ಛತ್ರಿ ತಗೊಂಡ್ ಹೋಗೋಣ ನೋಡಲಿ.
ಅಕ್ಕ, ನಮ್ಗೀಗ ಶಾಲಿ ಗೊತ್ತಾಗೇತಿ, ನಾವೀಗ ಅವ್ವಾಗ ಹೇಳಿ ಹೋಗೋಣ ಬಾ.
ಹೌದ, ನಾವು ಶಾಲಿಗೆ ಹೋಗೋದು ಅವ್ರಿಗೆ ಎದಕ್ಕೆ ಹೇಳ್ಬೇಕ? ನೀ ಹೇಳೋದಿದ್ರೆ ಹೇಳ್ಬಾ, ನಾ ಹೋಗಿರ್ತೇನೆ ನೋಡ. ಮೊದ್ಲ ಟೈಮ್ ಒಂದ್ ಆಗೈತಿ.
ಅವ್ವ, ಮತ್ ನಮ್ಗೀಗ ಶಾಲಿ ಗೊತ್ತಾಗೇತಿ, ನಾವ್ ಶಾಲಿಗೆ ಹೋಗ್ಬರ್ತೇವೆ.
ಆತ್ ತಗೋರಿ, ಹೋಗ್ಬೇರಿ. ನಾಷ್ಟಾ ಅದನ್ನ ಮಾಡಿದ್ರಿಲ್ ನೀವು?
ಹ್ಮ್.
ಗಂಗಾ, ನಾಷ್ಟಾ ಅದನ್ನ ಮಾಡ್ಕೊಂಡ್ ಹೋಗ್ರಿ ಬಾ, ಹಂಗ ಹೋಗ್ಬೇಡ್ರಿ ಉಪವಾಸ. ನಾನ್ ಬೆಳಗ್ಗೆನ ಅಡಿಗೆ ಮಾಡಿಟ್ಟಿನಿ.
ನಾವ ನಾಷ್ಟಾ ಮಾಡಿ ಊಟ ಮಾಡೇ ಹೋಗಾತೇವ್ ತಗೋರಿ, ನಾವ್ ಇದಕ್ ಹಂಗ ಉಪವಾಸ ಹೋಗ್ಬೇಕ್ರಿ. ಗೌರಿ ಗೌರಿ, ಲಗು ಲಗು ಬಾ, ಟೈಮ್ ಆಗತೈತಿ.
ಈ ಗಂಗಾಗ ನಾನ್ ನೋಡಿದ್ರ ಅಷ್ಟ್ಯಾಕ್ ಸಿಟ್ಟೇನ. ನಾನು ಈ ಮನಿಗ್ ಬಂದಾಗಿಂತ್ರ ನೋಡಾತೀನಿ, ನನ್ ಜೋಡಿ ಒಂದ್ ದಿನ ನಕ್ಕೊಂತ ಮಾತಾಡೇ ಇಲ್ಲಿಕಿ. ಗೌರಿ ಎಷ್ಟ್ ಚಂದ್ ಮಾತಾಡ್ತಾಳ ನನ್ ಜೋಡಿ. ಹಂಗ ಈಕಿನ ಗಂಗಾನ ನನ್ ಜೋಡಿ ಮಾತಾಡಿದ್ರ ನನಗೂ ಎಷ್ಟು ಖುಷಿ ಆಕತಿ. ಎರಡು ಮಕ್ಳು ನನ್ ನೋಡಿದ್ರ ಎಷ್ಟು ಪ್ರೀತಿ ಮಾಡ್ತಾರಲ್ಲ ಅಂತಂದ್ ಹೇಳಿ. ಪಾಪ ಈಕಿನ ಗಂಗಾಗ ಹೇಳೋದನ್ನ ಒಂದ್ ತಪ್ಪ, ಆಕಿನ ಇನ್ನ ಸಣ್ಣಕದಾಳ, ಯಾರ್ ಮಾತ್ ಕೇಳಿ ಆತರ ಮಾಡಾಕತ್ತಾಳ ಏನ್ ಈಕೆ. ನಾಳೆ ಈಕಿಗೂ ಬುದ್ಧಿ ಬಂತಂದ್ರ ಈಕಿನ ನನ್ ಜೋಡಿ ಚಂದಾಗನ ಇರ್ತಾಳ. ಬುದ್ಧಿ ಬರೋವರ್ಗುನು ಅಷ್ಟ.
ಆಳಿಗೆ ಅಡ್ವಾನ್ಸ್ ಕೊಟ್ರು ಕೆಲ್ಸಕ್ಕೆ ಬರಾಕ ನಾಯಕ್ ಅಂತಾರೆ. ಈಗ ಏನ್ ಮಾಡ್ಬೇಕು ಆಳಿನ ಸಂಬಂಧ? ಆಳಿಲ್ಲ ಅಂದ್ರೆ ಕೆಲಸ ಆಗೋದಿಲ್ಲ, ಕೆಲಸ ಆಗ್ಲಿಲ್ಲ ಅಂದ್ರೆ ಮಾಲಕರು ಬೈತಾರೆ. ಈಗ ಏನ್ ಮಾಡ್ಬೇಕಂತ ಆಳಿನ ಸಂಬಂಧ?
ಬಂದ್ರ ರೀ ನೀವು?
ಏನ್ ಮಾಡ್ತಿ ಬಿಡ, ಕೆಲ್ಸಕ್ಕೆ ಯಾರು ಆಳ ಬಂದಿಲ್ಲ.
ಏನ್ರಿ ಕೆಲ್ಸಕ್ಕೆ ಯಾರು ಆಳ್ ಬಂದಿಲ್ಲ?
ಯಾರು ಆಳ ಬಂದಿಲ್ಲ.
ಮತ್ ಕೆಲ್ಸಕ್ಕೆ ಯಾರು ಆಳ ಬಂದಿಲ್ಲ ಅಂತ ಹೇಳಿದ್ರ ಮುಂದೆ ಕೆಲ್ಸ ಹೆಂಗ್ ಮಾಡ್ತೀರಿ ನೀವು?
ನನಗೂ ಅದ ಗೊತ್ತಾಗತ್ತಿಲ್ಲ. ನನ್ನ ಕಡೆ ಎಷ್ಟು ಮಂದಿ ಕೆಲಸ ಮಾಡ್ತಾರಲ್ಲ, ನಾವು ಅಷ್ಟು ಅಡ್ವಾನ್ಸ್ ಕೊಡ್ತೀನಿ, ಅವ್ರು ಕೇಳಿದಾಗ ಸೂಟಿ ಕೊಡ್ತೀನಿ, ಎಲ್ಲ ಅಡ್ವಾನ್ಸ್ ಅದು ಎಲ್ಲ ಇಸ್ಕೊಂತಾರೆ. ಕೆಲ್ಸಕ್ಕೆ ಬರಾಕ್ ನಾಯಕ್ ಅಂತಾರೆ.
ಅದ್ರಾಗ ಇದೊಂದ್ ಮಳಿ ಒಂದ್ ಹತ್ಕೊಂಡ್ಬಿಟ್ಟತ್ರಿ. ಮಳಿ ಹತ್ಕೊಂತಂದ್ರ ಕೆಲ್ಸಕ್ಕೆ ಯಾರು ಬರಂಗ ಇಲ್ರಿ. ಇದ್ರ ಹೆಂಗ್ ಮಾಡ್ತೀರೋ ಏನ?
ನಮ್ ನಂಬಿಕೆ ಮ್ಯಾಗ ಎಲ್ಲ ಓಪನಿಂಗ್ ಅದು ಫಿಕ್ಸ್ ಮಾಡಿರ್ತಾರೆ.
ಹಾ ರೀ,
ಆಳಿನ ಕೈ ಕೊಟ್ರೆ ನಾವ್ ಕೆಲಸ ಹೆಂಗ್ ಹಿಡಿಬೇಕು, ಹೆಂಗ್ ಮಾಡ್ಬೇಕು, ಮಾಲಕರಿಗೆ ಮಕಾನ್ ತೋರ್ಸ್ಬೇಕು ನಾವು.
ಅದೆಲ್ಲ ಹೋಲ್ ಬಿಡ್ರಿಪ್ಪ. ರೀ ಮತ್ತ ಮನ್ಯಾಗ ರೇಷನ್ ಸ್ವಲ್ಪ ಖಾಲಿ ಆಗೈತ್ರಿ, ರೇಷನ್ ತಗೊಂಬರ್ಬೇಕ್ ನೋಡ್ರಿ ನೀವು ಇವತ್. ಮತ್ ಇವತ್ ನೀವ್ ಕೆಲ್ಸಕ್ ಹೋಗ್ಲಿಲ್ಲ ಅಂದ್ರ ಮತ್ ರೇಷನ್ ತಂದ್ಬಿಡ್ರಿ ನೀವು ಆಮೇಲೆ.
ರೇಷನ್ ಇಲ್ಲ.
ಸಕ್ರಿ ಅದೆಲ್ಲಾ ಖಾಲಿ ಆಗೈತಿ, ತಗೊಂಬರ್ರಿ ನೀವು.
ಆತು, ಒಂದ್ ಚೀಟ್ಯಾಗ ನನ್ನ ಬರ್ದು ಕೊಡ, ತೊಂಬರ್ತೇನಲ್ಲ.
ಆತ್ ತಗೋರಿ.
ಏ ಟೈಮ್ ಭಾಳ ಆತಲ್ಲ, ಹುಡುಗರು ಬಂದಿಲ್ಲ.
ಹೌದ್ ನೋಡ್ರಿ, ನಾನು ಟೈಮ ನೋಡಿಲ್ಲ.
5 ಗಂಟೆಗಂದ್ರೆ ಬರ್ತಿದ್ರು ಹುಡುಗರು, ಇನ್ನೂ ಮಟ್ಟ ಬಂದಿಲ್ಲ ನೋಡ.
ಏನು ಮಳಿ ಬರತ್ತದಲ್ಲ, ಅದಕ್ಕೆ ಎಲ್ಲಾರ ನಿಂತ ಬಂದಾರೇನ್ರಿ ಅವ್ರು?
ನೀನ್ ಗೊತ್ತಿರ್ಬೇಡ. ಛತ್ರಿ ಹೋದಾರಲ್ಲ, ಹೋಗ್ಬೇಕು ಸಾಲಿಗೋರು.
ಹಾ, ಒಯ್ದಾರ, ಛತ್ರಿ ಒಯ್ದಾರ, ಇಬ್ರು ಒಯ್ದಾರ. ನಾವ್ ಹೋಗ್ಯಾರ ಬರ್ಲೇನ್ರಿ? ಮತ್ತ ಕರ್ಕೊಂಡ್ ಬರ್ತೀನಿ ನಾ ಹೋಗಿ ಅವ್ರಿಗೆ.
ನೀವು ಹೋಗ್ಬರ್ತಿ?
ಹ್ಮ್.
ಬೇಡ, ನಿಮ್ಮ ಮನ್ಯಾಗ ಕುಂದ್ರ, ನಾ ಹೋಗ್ಬರ್ತೇನೆ ಬೇಕಂದ್ರೆ.
ಬ್ಯಾಡ ತಗೋರಿಪ್ಪ, ನೀವು ಬೆಳಗ್ಲಿಂತ್ರ ಕೆಲ್ಸಕ್ಕ ಅವ್ರ ಬಂದಿಲ್ಲ ಇವ್ರು ಬಂದ ಅದ ಟೆನ್ಷನ್ ಆಗದಿರಿ. ನಾ ಹೋಗಿ ಕರ್ಕೊಂಡ್ ಬರ್ತೀನಿ ತಗೋರಿ. ಅಲ್ಲಿ ಎಲ್ಲಾರ ನಿಂತಿದ್ರಂದ್ರ ನಾ ಕರ್ಕೊಂಡ್ ಬರ್ತೀನಿ, ನೀವು ಕುಂದ್ರಿ.
ನೀವು ಕರ್ಕೊಂಬರ್ತಿ ಹೋಗಿ.
ಹಾ ರೀ.
ಬಾ ಇಲ್ಲಿ, ಹುಷಾರ್ ನೋಡ, ನೀರ್ ಐತಿ. ಈ ಕಡೆ ಅಂತ ಬಾ.
ದಿನಾನು ಲಘು ಬರಾರ, ಇವತ್ ಯಾಕ್ ಬರ್ಲಿಲ್ಲ ಏನ? ಏ ಬಂದ್ರಲ್ಲ, ಶಾಲ್ ಬಿಡ್ತಾ ನಿಮ್ದ?
ಹಾ, ಬಿಟ್ಟಿದ್ರಿ.
ಯಾಕೆ ಇವತ್ತು ಹೊತ್ತಾತಲ್ಲ, ದಿನ ನೀವು ಲಘುನ ಬರಾರ?
ಇವತ್ ಲೇಟ್ ಆತ್ರಿ.
ಹೌದೇನ? ಬಾರ್ವಾ, ಮನ್ಯಾಗ ನಿಮ್ಮಪ್ಪ ಬಂದಾರ. ಗೌರಿ, ಅಭ್ಯಾಸ ಎಲ್ಲ ಚಲೋ ಮಾಡ್ದೆ ಶಾಲ್ಯಾಗ?
ಹಾ ರೀ.
ಹಾ, ಚಲೋ ಆತ್.
ರೀ, ನಾನ ಮರ್ತ ಬಿಟ್ಟೆ ರೀ. ನಾನ ನಮ್ ಗೆಳತಿ ಕಡೆ ಫೇರ್ ಇಸ್ಕೋಬೇಕಾಗಿತ್ರಿ, ಇಸ್ಕೊಂದೇ ಇಲ್ರಿ ನಾನು.
ಏನ್ವಾ?
ಅವ್ರ ಮನಿ ಇಲ್ಲೇ ಐತ್ರಿ, ನಾ ಇಸ್ಕೊಂಡ್ ಬರ್ತೇನಂತ್ರಿ. ನೀವ್ ಇಲ್ಲೇ ಕುಂದ್ರಿ ಗುಡಿ ಕಟ್ಟಿ ಮ್ಯಾಗ.
ಇಸ್ಕೊಂಡ್ ಬರ್ತೀಯ ನೀನ?
ಹಾ, ಇಲ್ಲೇ ಕುಂದ್ರಿ, ನಾವ್ ಬರ್ತೇವಿ.
ಮತ್ ಲಘು ಬರ್ರಿ ನೀವು, ನಾ ಇಲ್ಲೇ ಕುಂತಿರ್ತೀನಿ.
ಹಾ, ಆತ್ ತಗೋರಿ, ಬಾ ಗೌರಿ.
ಗಂಗಾ, ಗೌರಿ, ನೀವು ಲಘು ಬರ್ರಿ ವಾ, ನೀವ್ ಬರೋವರ್ಗು ನಾ ಇಲ್ಲೇ ಕುಂತಿರ್ತೀನಿ.
ಆತ್ ತಗೋರಿ, ನೀವ್ ಇಲ್ಲೇ ಕುಂತ್ರಿ, ನಾವ್ ಬರ್ತೇವಿ.
ಈ ಗಂಗಾ ಗೌರಿ ಹೋಗಿ ಒಂದ್ ತಾಸ ಆತ.
ಅಕ್ಕ, ಮತ್ ನೀ ನಿಮ್ ಗೆಳತಿ ಮನಿಗ್ ಹೋಗ್ತೀನಿ ಅಂದಿದ್ದಿ, ಮತ್ ನಿಮ್ ಮನಿಗ್ ಹೊಂಟೆ ಇಲ್ಲ ಈಗ?
ನಾ ನಮ್ ಗೆಳತಿ ಮನಿಗ್ ಹೋತಿಲ್ಲ, ಅವ್ರ ಹಂಗ ಹೇಳಿ ಬಂದೆ ನಾನ್. ಅವ್ರಲ್ಲೇ ಕುಂದ್ರಲಿ ಬಾ, ನಾವ್ ಮನಿಗ್ ಹೋಗೋಣ.
ನಾ ನೋಟ್ಬುಕ್ ಇಸ್ಕೊಂಡ್ ಬರ್ತೀನಿ, ನೀವ್ ಇಲ್ಲೇ ಕುಂದಿರಿ ಅಂತ ಹೇಳಿ ಹೋದಾರು, ಇನ್ನಾದ್ರೂ ಬರ್ಲಿಲ್ಲ. ಇವ್ರು ನೋಡಿದ್ರ ಮನ್ಯಾಗ ದಾರಿ ಕಾಯ್ಕೊಂತ ಕುತ್ಕೊಂಡಿರ್ತಾರ.
ಟೈಮ್ ನೋಡಿದ್ರೆ ಭಾಳ ಆತ. ಹುಡುಗರು ನೋಡಿದ್ರೆ 2 ಗಂಟೆಗೆ ಬರೋರ, ಇನ್ನೂ ಮಟ್ಟ ಬಂದಿಲ್ಲಲ್ಲ. ಈಕಿ ತಡ್ರಿ ನಾ ಕರೆದು ಬರ್ತಂತ ಹೋದ್ಲ, ಈಕಿನೂ ಇನ್ನೂ ಮಟ್ಟ ಬರಾತಿಲ್ಲ ಹೋಗ. ಟೈಮ್ ನೋಡಿದ್ರೆ ಭಾಳ ಆತ. ಹುಡುಗರು ದಿನ ಲಘು ಬರೋರು, ಇವತ್ತಾಕಿ ತಡ ಮಾಡಾಕತ್ತಾರೆ. ಈಕೆ ಹೋಗ್ಯಾಳ, ತಡ್ರಿ ಕರ್ಕೊಂಬರ್ತೀನಿ ಹುಡುಗರಿಗೆ ಅಂತ ಹೇಳಿ, ಈಕಿನೂ ಇನ್ನೂ ಮಟ್ಟ ಬರಾಕತ್ತಿಲ್ಲ. ಎಲ್ಲಿ ಹೋಗಿರ್ಬೇಕು ಇವ್ರು?
ಬಾ ಗೌರಿ.
ಗಂಗಾ, ಯಾವಾಗ ಬರೋದು ಶಾಲೆ ನಿಂತ್ರ?
ಅಪ್ಪ, ನಿಮ್ಗ ಒಂದ್ ಸ್ವಲ್ಪರ ಬುದ್ಧಿ ಐತಿಲ್ಲ?
ಯಾಕೆ?
ಅಲ್ಲಿ ನಮ್ ಶಾಲಿ ಕಡೆ ನೋಡಿದ್ರ ಮಳಿ ಬಂದ ಅಲ್ಲ ಶಾಲಿ ಹೊರಗ್ ಗಟ್ರ ಐತಲ್ಲ, ಅದೆಲ್ಲಾ ತುಂಬಿಟ್ಟೈತಿ. ಈಕಿಗ್ ನೋಡಿದ್ರ ದಾಟಾಕ ಬರವಲ್ತ. ನಾ ಈಗ ಬ್ಯಾಗ್ ಹಿಡ್ಕೊಳ್ಳ, ಈಕಿಗ್ ದಾಟಿಸ್ಲಿ? ಅಲ್ಲೇ ಸ್ವಲ್ಪ ಮಳಿ ಗಿಳಿ ಬಂದಾಗರ ಬರ್ರಿ ಯಾರಾದ್ರೂ ಒಬ್ರು ಕರ್ಯಾಕ್ ನಮಗ.
ಏನ್ ಗಂಗಾ, ಏನ್ ಹೇಳಾಕತ್ತೀನಿ ನೀನು? ನಿಮ್ಮ ಅವ್ವ ಬಂದಿಲ್ಲ ಕರೆಕ್ಟ್ ನಿಮಗ?
ಏನಪ್ಪ, ಅವ್ವ ಬಂದ್ಲಿ ನಮ್ ಕರ್ಯಾಕ?
ಹ್ಞೂನ್ವಾ, ನೀ ಬರೋದು ಮತ್ತೆ ತಡ ಆತಲ್ಲ, ಹಿಂಗಾಗಿ ಅವ್ವ ಏನಂದ, ತಡ್ರಿ ನಾನು ಕರ್ಕೊಂಬರ್ತೀನಿ ಅಂದ್ಲ. ಎದಕ್ ನಿಮ್ಮ ಅವ್ವನ ಬೆಟ್ಟ ಇಲ್ಲ?
ನಂಗ್ ಬೆಟ್ಟ ಆಗಿಲ್ಲಪ್ಪ. ಬೆಟ್ಟ ಆಗಿದ್ರ
ಕರೇನು?
ಹಾ ಅಪ್ಪ.
ನಾವ್ ಅವ್ರ ಜೊತೆನ ಬರ್ತಿದ್ದಿಲ್ಲ.
ಅಲ್ವಾ, ಮತ್ ನಿಮ್ಮ ಅವ್ವ ಹೋಗಿ ಒಂದ್ ತಾಸಿನ ಮ್ಯಾಗತ್ತಲ್ಲ.
ಏನೈತೇನ್ಪ, ನಮಗಂತೂ ಒಟ್ಟ ಭೇಟಿ ಆಗಿಲ್ಲ. ಬೇಕಾದ್ರೆ ಕೇಳ ಗೌರಿಗೆ.
ಹೌದಪ್ಪ, ನಮ್ಗ ಭೇಟಿ ಆಗಿಲ್ಲ.
ಆತು ಅವ್ವ, ನೀವು ಕರ್ಕೊಂಡ್ ತಗೋರಿ, ಚಾ ಕೊಡ್ರಿ ನಡ್ರಿ.
ಆ ತಗೋಪ್ಪ.
ಈಕಿ ಎಲ್ಲಿ ಹೋಗಿರ್ಬೇಕ?
ಅಕ್ಕ, ನೀ ಬಾಳ್ ದೊಡ್ಡ ತಪ್ಪು ಮಾಡತ್ತಿ ನೀನ್.
ತಪ್ಪು ನಾ ಅಲ್ಲ, ತಪ್ಪ ನೀ ಮಾಡತಿ. ಮೊದಲ್ ಬುಕ್ ಸೀದಾ ಹಿಡ್ಕೊ. ಅಷ್ಟಕ್ಕೂ ನನಗ್ ಗೊತ್ತೈತ್ ನಾ ಏನ್ ತಪ್ಪ ಮಾಡತ್ತೀನಿ, ಏನ್ ಸರಿ ಮಾಡತ್ತೀನಿ ಅಂತ ಹೇಳಿ. ಅದನ್ನೆಲ್ಲ ನಿನ್ ಕಡೆ ಅಂತ ಕಲಿಯೋ ಅವಶ್ಯಕತೆ ಇಲ್ಲ ನನಗ. ನೀ ಸಣ್ಣಕ್ಕದಿ, ಸಣ್ಣಕ್ಕಾಗಿ ಸುಮ್ನಿರ. ಇಲ್ಕಂದ್ರ ನೋಡ್ ಮತ್ ನಿನಗ ಕಪಾಳ್ ಗಡ್ಡಿ ಕೆಂಪ ಮಾಡ್ತೀನಿ. ಏನ್ ಹೇಳತ್ತೀನಿ?
ಈ ಹುಡುಗರ್ ಸಂಬಂಧ ಕಾದ್ ಕಾದ್ ನನ್ಗ ಸಾಕಾಗ್ ಹೋತು. ಎಲ್ಲಿ ಹೋದ್ವ ಏನೋ ಹುಡುಗರು.
ಏ ಎಲ್ಲಿ ಹೋಗಿದ್ದಿ ನೀನು? ಯಾವಾಗ ಬರೋದದ?
ರೀ ಏನ್ರಿ ನೀವ್ ಹಿಂಗ್ ಕೇಳಾಕತ್ತೀರಿ? ನಿಮ್ಗ ಹೇಳೋಗಿದ್ದಿಲ್ಲ ನಾನ್ ಹುಡುಗರ್ ಕರ್ಕೊಂಡ್ ಬರ್ತೀನಿ ತಡ್ರಿ ಅಂತ ಹೇಳಿ.
ಹೌದ, ಹುಡುಗರು ಮನೆಗ್ ಬಂದ ಒಂದ್ ತಾಸಿನ ಮ್ಯಾಗತ್ತೆ, ನೀ ಎಲ್ಲಿ ಹೋಗಿದ್ದಿ ಇಷ್ಟೋ ಮಟ?
ಹಾ, ಏನ ಹುಡುಗರ್ ಬಂದು ಒಂದ್ ತಾಸಿನ ಮೇಲೆ ಆತ? ಅಲ್ಲ, ಈ ಹುಡುಗರು ಹೆಂಗ್ ಬಂದು ಮನೆಗೆ? ನಾನ್ ಅವ್ರಿಗೆ ಕರೆಯಕ್ ಹೋಗಿದ್ದೆ ನಾನ, ನೀ ಇಲ್ಲೇ ಕುತ್ಕೊಂಡ್ ಮಮ್ಮಿ ಬರ್ತೀನ ಅಣ್ಣ ಅಂತಂದ್ ಹೇಳಿ ಇಬ್ರು ಹೇಳಿ ಹೋದಾರ. ಸೀದಾ ಮನಿಗ್ ಬಂದಾರ. ನನ್ ಹೇಳ್ಯಾರ ಬರ್ಬೇಕಿಲ್ರ ಅವ್ರು. ಅವ್ರ ದಾರಿ ಕಾದ್ ಕಾದ್ ನನ್ಗ ಸಾಕಾಗ್ ಹೋತ್ರಿ.
ಏನ ಏನ್ ಹೇಳಕತ್ತಿ ನೀನು? ಅಂದ್ರ ನೀ ಹೇಳೋದೇನೆ ಹುಡುಗರು ಬೇಕಾದ್ರೆ ಕುಂದರ್ಸ್ಯಾರ, ಅವ್ರ ಮನೆಗ್ ಬಂದಾರನೆ?
ಹ್ಞೂನ್ರಿ ಅವ್ರ.
ಹೌದಾ?
ಮತ್ತ ಅವ್ರ ನನ್ ಕುಂದ್ರಸೆ ಬಂದಾರ್ರಿ. ನೀ ಇಲ್ಲೇ ಕುಂದ್ರ ಮಮ್ಮಿ, ನಾವ್ ಬರ್ತೀವಿ, ಸ್ವಲ್ಪ ಕೆಲ್ಸ ಐತೆ ಅಂತಂದ್ ಹೇಳಿ ಹೋದ್ರ ಅವ್ರು. ಬರ್ತಾರ ಬಿಡ ಅಂತಂದ್ ಹೇಳಿ ನಾನ ಅವ್ರ ಸಂಬಂಧ ದಾರಿ ಕಾದ್ ಕಾದ್ ಸಾಕಾತ್. ಅವ್ರ ಹೊಳೆ ಬರ್ಲಿಲ್ಲ, ಅದಕ್ಕ ನಾ ಮನಿಗ್ ಬಂದ್ಬಿಟ್ಟೆ.
ನೀವೇ ಮತ್ ಕರಿ.
ಹಾ ರೀ.
ಗಂಗಾ, ಗಂಗಾ,
ಅಪ್ಪ ಎದಕ್ ಕರೀದಿ?
ನಿಮ್ಮ ಹೇಳ್ತಿದ್ದು ಕರಿ.
ಏನ್ ಹೇಳತ್ತಾಳಪ್ಪ ಅವ್ವ?
ಗಂಗಾ, ನಿಮಗ್ ಕರ್ಯಾಕಂತೇಳಿ ನಿಮ್ಮವ್ವ ಶಾಲಿಗೆ ಬಂದಿದ್ಲೆ, ಆಕಿಗೆ ನೀವು ಕಟ್ಟೆ ಮ್ಯಾಗ ಕುಂದಿರ್ಸಿ ನೀವು ಮನಿಗ್ ಬಂದ್ರನೆ?
ನೀವ್ ನಮ್ ಶಾಲಿಗ್ ನಮಗ್ ಕರ್ಯಾಕ್ ಬಂದಿದ್ರಿ?
ಹಾ
ನಮಗ್ ಬೆಟ್ಟಿಯಾರ ಆಗಿರ್ ನೀವ?
ಗಂಗಾ, ನಿನಗ ನೆನಪಿನ ಶಕ್ತಿ ಐತೋ ಇಲ್ಲ? ನಿನಗ ಸ್ವಲ್ಪ ನೆನಪ್ ಮಾಡ್ಕೊ, ನಾ ಬಂದಿದ್ನೋ ಇಲ್ಲ ಅನ್ನೋದು.
ನನಗ್ ನೆನಪಿನ ಶಕ್ತಿ ಬಾಳ ಐತ್ ತಗೋರಿ. ಓಯ್ ಗೌರಿ, ಬಂದಿರಿದೇನೆ ಇವ್ರ ನಮ್ ಕರ್ಯಾಕ?
ಇಲ್ಲ, ಬಂದಿದ್ದಿಲ್ಲ.
ಈಗ ಈಕಿಗೂ ನೆನಪಿನ ಶಕ್ತಿ ಇಲ್ಲೇನ್ರಿ?
ರೀ, ಇವ್ರ ಏನ್ ಹೇಳಕತ್ತಾರ ನನಗಂತ್ರ ಇವ್ರಿಗೆ ನೆನಪ್ ಐತೋ ಇಲ್ಲ ನನಗ್ ಗೊತ್ತಿಲ್ರಿ. ನಿಮಗ್ ಹೇಳಿ ನಾ ಹೋದ್ನೆ ರೀ. ಹೋದ್ ಕುಳಿಗಂದ್ರ ನೀವು ಅವ್ರು ಹೊರಗ್ ಬಂದಿದ್ರಿ, ಅಲ್ಲಿ ಶಾಲಿ ಕಡೆ ನಿಂತಿದ್ರ. ಬರ್ರಿ ವಾ ಮನಿಗ್ ಹೋಗೋಣ ಅಂತ ಹೇಳಿ ನಾ ಕರ್ದೆ ಇವ್ರಿಗೆ. ಇವ್ರೇನಂದ್ರ, ನೀವು ತಡ್ರಿ ಬರ್ತೀವ್ರಿ ನಾವು, ಅಲ್ಲಿ ಸ್ವಲ್ಪ ಹೋಗಿ ಬುಕ್ ಇಸ್ಕೊಂಡ್ ಬರ್ತೀನಿ ನನ್ ಫ್ರೆಂಡಿನ ಕಡೆ ಅಂತ ಹೇಳಿ ಇವ್ರು ವಾಪಸ್ ಹೋದ್ರ. ಆ ತಗೋ ಇಸ್ಕೊಂಡ್ ಬರ್ತಾರ ಅಂತ ಹೇಳಿ ನಾ ಅಲ್ಲೇ ನಿಂತು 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 ಸಾಕಾಗ್ ಹೋತ್ರಿ. ಅದಕ್ಕ ನಾ ಮನಿಗ್ ಬಂದ್ಬಿಟ್ಟೆ. ನಾ ಮನಿಗ್ ಬರೋದ್ರೊಳಗ ಇವ್ರ ಮನಿಗ್ ಬಂದಾರ. ನನ್ ಹೇಳ್ಯಾರ ಬರ್ಬೇಕಿಲ್ಲ ಗಂಗಾ ನೀವು?
ಅಪ್ಪ ಇವ್ರ ನಮಗ ಬೆಟ್ಟಿನ ಆಗಿಲ್ಲ.
ಅಂದ್ರ ಈಗ ನೀ ಹೇಳೋದೇನೆ ಅವ್ರು ಸುಳ್ಳು ಹೇಳಕತ್ತಾರ, ನೀ ಕರೆ ಹೇಳತ್ತೀನ ಈಗ?
ಹೌದ್, ಮತ್ ನಾ ಕರೆನ ಹೇಳಾಕತ್ತೀನಿ. ನಾ ಅಲ್ಲಿ ನಿಂತ್ ನಿಂತು ಬಂದೇರ್ ನಾನ.
ನನ್ನ ಮಕ್ಳು ಅವ್ರು ಯಾವಾಗ್ಲೂ ಸುಳ್ಳು ಹೇಳಿಲ್ಲ ಏನ, ಇವತ್ತು ಸುಳ್ಳು ಹೇಳಾಕತ್ತಿಲ್ಲ ಅವ್ರೆ.
ಅಂದ್ರ ನಾ ಸುಳ್ಳು ಹೇಳಾಕತ್ತೀನೇನ್ರಿ?
ನಾ ಬಂದಿಲ್ಲ, ನಮ್ಮ ಅಪ್ಪಾಗ್ ಬೈದೇನ್ರಿ, ನಿಮಗ್ ಒಬ್ರಿಗಾದ್ರೂ ಬರಾಕ್ ಬರೋದಿಲ್ಲ ನಾನ್ ಶಾಲಿ ಕಡೆ ಅಂತ ಹೇಳಿ. ನೀವ್ ನೋಡಿದ್ರ ಮತ್ ಬಂದವ್ರ ಅಲ್ಲೇ ನಿಂದ್ರಿಸ್ ಬರ್ತೀರೇನ್ರಿ ನಾವ್?
ನೀವ್ ಏನ್ ಮಾತಾಡತ್ತೀರೋ ಏನೋ, ನನಗಂತ್ರು ಒಂದು ತಿಳಿಯವಲ್ತ. ನಾನ್ ಬಂದದ್ದು ಖರೆ, ನಾ ಹೋಗಿದ್ದು ಖರೆ ಐತಿ, ಅವ್ರ ಅಂದದ್ದು ಖರೆ ಐತಿ. ಅವ್ರ ದಾರಿ ನೋಡ್ ನೋಡಿ ನನಗಂತೂ ಸಾಕಾತು. ನಮ್ಮ ಮನಿಗ್ ಬಂದೆ ನಾನು.
ನೀನು ಹೋಗಿದ್ದ ಕರೆ ಇತ್ತ ಅಂತ ಹೇಳಿದ್ರ ಅವ್ರ ಸುಳ್ಳು ಹೇಳ್ತಾರೆ?
ನನಗ್ ಗೊತ್ತಿಲ್ರಿಪ್ಪ ಅವ್ರ ಯಾಕೆ ಸುಳ್ಳು ಹೇಳಕತ್ತಾರ ಅಂತಂದ್ ಹೇಳಿ. ಹೇಳುವ ನಿಮ್ಮವ್ವ, ನಿಮ್ಮಪ್ಪ ಹೇಳುವ, ಖರೆ ನೆನಪ್ ಮಾಡ್ಕೊ ಸ್ವಲ್ಪ.
ಅಪ್ಪ, ಅವ್ರ ನಂಗ್ ಬೆಟ್ಟಿನ ಆಗಿಲ್ಲ, ಬಂದಾರಿಲ್ಲ ನನಗೂ ಗೊತ್ತಿಲ್ಲ.
ರೀ, ನಾನಂತೂ ಹೋಗಿನ್ರಿಪ್ಪ, ನೀವೇನಾರ ಯಾಕ ತಿಳ್ಕೊರಿ ಸರಿ.
ನೋಡಿದೇನಪ್ಪ, ಎಷ್ಟ್ ಸುಳ್ಳು ಹೇಳ್ತಾರ ಇವ್ರ. ಅವತ್ತು ಹಂಗ ಮಾಡಿದ್ರ ರೊಕ್ಕದ ವಿಷಯದೊಳಗು.